ಒಂದು ಮಂತ್ರಿಯನ್ನ ಕೆಳಗಿಳಿಸಿ ಮುಖ್ಯಮಂತ್ರಿಗಳನ್ನ ಕೆಳಗಿಳಿಸಿ ಪ್ರಧಾನಮಂತ್ರಿಗಳನ್ನ ಕೆಳಗಿಳಿಸಿ ಅಂತ ಅಪಹಾಸ್ಯ ಮಾಡಿಕೊಂಡು ನಾವು ನಗೆ ಬಾಟ್ಲಾಗಿ ಎಲ್ಲೂ ಬೀದಿಯಲ್ಲಿ ನಿಂತ್ಕೊಂಡು ಪ್ರಚಾರ ಕಿಳಿನಿಲ್ಲ ಬಿಜೆಪಿ ಅಂತ ಪದೇ ಪದೇ ನಂಗೆ ಹೇಳ್ಕೊಳ್ಲಿಕ್ಕೆ ಇಷ್ಟ ಆಗಲ್ಲ ಇವತ್ತು ವಿರೋಧ ಪಕ್ಷದಲ್ಲಿ ಇರುವಂತ ನಾಯಕರು ಎಷ್ಟು ಅಪಹಾಸ್ಯವಾಗಿರುವಂತ ಸಂಘಟನೆಯನ್ನ ಪಾದಯಾತ್ರೆಯನ್ನ ಮಾಡ್ತಾ ಇದ್ದಾರೆ ಅಂತ ಒಂದು ವಿಚಾರದಲ್ಲಿ ಹೇಳ್ತೀವಿ ನಾವು ಇವತ್ತು ಸರ್ಕಾರದ ಪರವಾಗಿ ನಿಂತಿದ್ದೀವಿ ಮಂತ್ರಿಮಂಡಲ ನಿಂತಿದೆ ಶಾಸಕರು ನಿಂತಿದ್ದಾರೆ ಕಾರ್ಯಕರ್ತರು ನಿಂತಿದ್ದಾರೆ ತಪ್ಪಲ್ಲ ಆದರೆ ಇಡೀ ರಾಜ್ಯದಲ್ಲಿ ಪ್ರತಿಯೊಂದು ಕುಟುಂಬದಲ್ಲಿರುವಂಥ ರೈತ ವರ್ಗದವರು ಕಾರ್ಮಿಕ ವರ್ಗದವರು ಮಹಿಳೆಯರು ಸ್ಥಾನಗಳಲ್ಲಿ ನಮ್ಮ ರಾಜ್ಯ ಸರ್ಕಾರದ ಪರವಾಗಿ ಅರ್ಚನೆ ಮಾಡ್ತಾ ಇದೆಯಲ್ಲ ಅದನ್ನ ಕೂಡ ಮೆಲುಕು ಹಾಕುವಂತ ಮಾಧ್ಯಮ ಮಾಡಬೇಕು ಅಂತ ನಾನು ಪ್ರಾರ್ಥನೆಯನ್ನ ಮಾಡ್ತೀನಿ ವೇದಿಕೆಯ ಮುಖಾಂತರ ಯಾವತ್ತು ಈ ವಿರೋಧ ಬಿಜೆಪಿ ಅಂತ ಪದೇ ಪದೇ ನನಗೆ ಹೇಳ್ಕೊಳ್ಲಿಕ್ಕೆ ಇಷ್ಟ ಆಗಲ್ಲ ಯಾಕೆ ಇಷ್ಟ ಆಗಲ್ಲ ಅಂದ್ರೆ ಬಿಜೆಪಿ ಅವರು ನಾವು ಸಂಕಷ್ಟ ದಿನಗಳನ್ನ ಎದುರಿಸ್ತಾ ಇದ್ದಾಗ ನಮ್ಮ ಪಕ್ಷದ ಅಧ್ಯಕ್ಷರು ನಿಮ್ಮಲ್ಲಿ ತನು ಮನ ಧನವನ್ನ ಅರ್ಪಣೆ ಮಾಡಿ ಬಡವರ ಪ್ರಾಣವನ್ನ ಉಳಿಸಿ ಬಡವರ ಕುಟುಂಬಗಳನ್ನ ಉಳಿಸಿ ಅಂತ ಬೋಧನೆ ಕರೆದು ಉಗೀತಾ ಇದ್ರು ನಮ್ಮನ್ನ ಯಾಕಂದ್ರೆ ಈ ವೈದ್ಯಕೆಲ್ಲ ಮಾತು ತಪ್ಪಾಗುತ್ತೆ ಆದ್ರೆ ಅವರು ಕೋವಿಡ್ ಸಂದರ್ಭದಲ್ಲಿ ಯಾರು ಆರೋಗ್ಯವನ್ನ ಕಡಿಸ್ಕೊಂಡು ಹಾಸ್ಪಿಟ್ಲ್ಗೆ ದಾಖಲೆ ಹಾಕ್ತಾರೆ ಅವರ ಬೆಡ್ಗಳನ್ನು ವ್ಯಾಪಾರ ಮಾಡ್ತಾ ಇದ್ರು ಮೆಡಿಸಿನ್ಸ್ ನ ವ್ಯಾಪಾರ ಮಾಡ್ತಾ ಇದ್ರು ಯಾರಿಗೂ ಆರೋಗ್ಯಕರವಾಗಿರುವಂತಹ ವಾತಾವರಣನ ಇಲ್ಲೇ ಇದ್ದ ಸರ್ಕಾರದಲ್ಲಿರುವಂತಹ ಸಂದರ್ಭದಲ್ಲಿ ಆಕ್ಸಿಜನ್ ಕೂಡ ಕೊಡದೆ ಎಷ್ಟೋ ಕುಟುಂಬಗಳನ್ನ ಈ ಕಡೆ ಚಾಮರಾಜಪೇಟೆ ಕಡೆ ಹೋಗ್ತಾ ಇದ್ದಾಗ ಅವ್ರ ಕಾಲ್ನಡಿಗೆ ಅಲ್ಲಿ ಯಾರೋ ಒಂದು ಕಾರ್ಯಕರ್ತರು ಅವ್ರನ್ನ ಪ್ರಶ್ನೆ ಮಾಡ್ತಾರೆ ಹೌದು ಇದೇ ಉತ್ಸಾಹ ನಿಮ್ಗೆ ಯಾರೋ ಒಂದು ಮುಖ್ಯಮಂತ್ರಿಗಳ ನೀವು ರಾಜೀನಾಮೆಗೋಸ್ಕರ ಇವತ್ತು ಇಷ್ಟು ಹೋರಾಟ ಮಾಡ್ತಾ ಅದೇ ರೀತಿ ಕೋವಿಡ್ ಸಂದರ್ಭದಲ್ಲಿ ರೈತರು ಬಡವರು ಅಸಹಾಯಕರು ಬಡ ಕುಟುಂಬದವರು ಕಾರ್ಮಿಕ ವರ್ಗವರು ಪ್ರಾಣ ಕಳ್ಕೊಳ್ಳೋ ಎಲ್ಲೋಗಿದ್ರಿ ಹೋಗಿದ್ರಿ ಮುಖಂಡರು ನಾಯಕರು ಅಂತ ಅಪಾಸ್ಯ ಮಾಡಿ ದಾರಿಗೆ ಬಂದು ನಿಂತ್ಕೊಂಡು ಕೇಳುವಂತ ವಾತಾವರಣನ ನಾವು ನೋಡಿದೀವಿ ಕಾಂಗ್ರೆಸ್ ಪಕ್ಷ ಯಾವತ್ತಾದ್ರೂ ಸ್ವತಂತ್ರ ಬಂದ ನಂತರ ದಿನಗಳಲ್ಲಿ ನೀರಿಗೋಸ್ಕರ ಹೋರಾಟ ಮಾಡಿದ್ದೀವಿ ಕಾರ್ಯಕರ್ತರಿಗೋಸ್ಕರ ಹೋರಾಟ ಮಾಡಿದ್ದೀವಿ ಪಕ್ಷ ಸಂಘಟನೆ ಮಾಡೋದಕ್ಕೋಸ್ಕರ ಹೋರಾಟ ಮಾಡಿದ್ದೀವಿ ಭ್ರಷ್ಟ ಸರ್ಕಾರಗಳನ್ನ ಕಿತ್ತು ಒಗೆಯೋದಕ್ಕೋಸ್ಕರ ಹೋರಾಟ ಮಾಡಿದ್ದೀವಿ ಯಾವುದೇ ಒಂದು ಮಂತ್ರಿಯನ್ನ ಕೆಳಗಿಳಿಸಿ ಮುಖ್ಯಮಂತ್ರಿಗಳನ್ನ ಕೆಳಗಿಳಿಸಿ ಪ್ರಧಾನಮಂತ್ರಿಗಳನ್ನ ಕೆ ಅಪಹಾಸ್ಯ ಮಾಡಿಕೊಂಡು ನಾವು ನಗೆ ಬಾಟ್ಲಾಗಿ ಎಲ್ಲೂ ಬೀದಿಯಲ್ಲಿ ನಿಂತ್ಕೊಂಡು ಪ್ರಚಾರಕ್ಕೆ ಇಳಿಲಿಲ್ಲ ಎಲ್ಲೂ ಇಳಿಲಿಲ್ಲ ನಾವಂತ ಅಂತ ಅಪಹಾಸ್ಯ ಮಾಡಿಕೊಂಡು ಇವರು ಎಷ್ಟು ಷಡ್ಯಂತ್ರ ಇದೆ ಯಾವುದೇ ಒಂದು ಸರ್ಕಾರದಲ್ಲಿ ಇವ್ರದೇ ಸರ್ಕಾರದಲ್ಲಿ ಅಧಿಕಾರದಲ್ಲಿ ಇದ್ದಾಗ ಒಂದು ಪ್ರೀತಿ ವಿಶ್ವಾಸದಲ್ಲೋ ಗೌರವ ಏನೇನ್ ಒಳ್ಳೆ ಕೆಲಸ ಮಾಡಿದ್ದಾರೆ ಮಾಡಿಸ್ಕೊಂಡಿದ್ದಾರೆ ಅಂತ ಯೋಚನೆ ಮಾಡ್ಕೊಳ್ಳಿ ನಮ್ಮ ಸರ್ಕಾರ ರೈತರ ಪರವಾಗಿರುವಂಥದ್ದು ಕಾರ್ಮಿಕರ ಪರವಾಗಿರುವಂಥದ್ದು ಅದರಲ್ಲಿ ವಿಶೇಷವಾಗಿ ಬಡ ಹೆಣ್ಮಕ್ಳನ್ನ ಕಾಪಾಡ್ಕೊಂಡು ಬರ್ತಾ ಇರೋದು ಇವರು ದಿನ ರಾತ್ರಿ ನಿದ್ದೆ ಬರ್ತಾ ಇಲ್ಲ ಬೆಳಗ್ಗೆ ಆದ್ರೆ ಯಾವ ದಾರಿ ಹುಡುಕ್ಲಿ ಯಾಕಂದ್ರೆ ಕೇಂದ್ರದಲ್ಲಿ ಕೇಂದ್ರ ಸರ್ಕಾರ ಅವ್ರ ಜೊತೆ ಇದೆ ರಾಜ್ಯದಲ್ಲಿ ಯಾವ ಸರ್ಕಾರ ಅವ್ರ ಜೊತೆ ಇಲ್ಲ ಆದ್ರೂ ಮಾಧ್ಯಮ ಅವ್ರ ಜೊತೆ ಇದೆ ಪ್ರತಿ ದಿನ ಸುಳ್ಳು ಸಾಕು ಪ್ರಚಾರ ಕೊಡ್ತಾರೆ ಏನು ಸಿಗ್ಲಿಲ್ಲ ಇವರಿಗೆ ಏನು ಕಾರಣ ಸಿಗ್ಲಿಲ್ಲ ಏನು ಕಾರಣ ಸಿಗದೆ ಇದ್ದಾಗ ಸುಳ್ಳೇ ಪ್ರಚಾರ ಒಂದು ಅಂತ ಒಂದು ತಲೆಯಲಿ ಇಟ್ಕೊಂಡು ನಮ್ಮ ಕಾರ್ಯಕರ್ತರು ಇಷ್ಟೇ ಜನ ಇದ್ದಾರೆ ಇಷ್ಟೇ ಸಂಘಟನೆ ಮಾಡ್ತಾರೆ ಇಷ್ಟೇ ಆಲೋಚನೆ ಮಾಡ್ಕೊಂಡಿದ್ರೆ ಅದು ತಪ್ಪು ಅಂತ ಹೇಳ್ತಾ ಯಾವತ್ತುವರೆಗೂ ರೈತರು ನಿಟ್ಟುಸರಿಂದ ಈ ಸರ್ಕಾರನ ಬಿಜೆಪಿ ಸರ್ಕಾರನ ಶಾಪ ಮಾಡಿದ್ರು ಅವತ್ತು ಅವ್ರು ಕಳಂತಿದ್ರ ಯಾವತ್ತು ಒಬ್ಬ ಬಡವ ಕಾರ್ಮಿಕ ತನ್ನ ಕುಟುಂಬದಲ್ಲಿ ಮಗಳನೋ ಮಗನ್ನೋ ಗಂಡನೋ ತಂದೆ ತಾಯಿನೋ ಉಳಿಸ್ಕೊಳ್ಳೋಕಾಗ್ದೇ ಬಿಜೆಪಿ ಸರ್ಕಾರದ ಬಗ್ಗೆ ಅವಮಾನ ಅವತ್ತೇ ಇವರು ವಿಧಾನಸೌಧ ಹಾಕಕ್ಕಾಗಲಿಲ್ಲ ಯಾವತ್ತು ಒಂದು ಹೆಣ್ಮಗು ತನ್ನ ಮಾಂಗಲ್ಯ ಉಳಿಸ್ಕೊಳ್ಳ್ದೆ ಮಾಂಗಲ್ಯ ಉಳಿಸ್ಕೊಳಕ್ಕಾಗ್ದೆ ತನ್ನ ಮಕ್ಕಳ ತಂದೆನ ಉಳಿಸ್ಕೊಳ್ಳ್ದೆ ತಂದೆ ತಾಯಿನ ಉಳಿಸ್ಕೊಳಕ್ ಆಗದೆ ನೋವ್ ಶಾಪ ಶಾಪ ಕೊಟ್ಲು ಅವತ್ತು ಇವರು ಬಿಜೆಪಿಯವರು ವಿಧಾನಸೌಧ ಹತ್ತಕ್ಕಾಗ್ಲಿಲ್ಲ ಇವತ್ತು ನೀವು ಡ್ರಾಮಾ ಮಾಡ್ಕೊಂಡು ನೀವು ನಾಟಕ ಆಡ್ಕೊಂಡು ಜನ ಪರವಾಗಿಲ್ಲದೆ ರೈತರು ಪರವಾಗಿಲ್ಲದೆ ಪರವಾಗಿಲ್ದೆ ಪರವಾಗಿಲ್ಲದೆ ನೀವು ಅಪಹಾಸ್ಯ ಮಾಡಿಕೊಂಡು ಪಾದಯಾತ್ರ ಮಾಡಿಕೊಂಡು ನೀವು ಬೆಂಗಳೂರಿಂದ ಮೈಸೂರ್ಗೆ ಹೋಗ್ಬಿಟ್ರೆ ಚಾಮುಂಡೇಶ್ವರಿ ಹೊಲಿದ್ ಬಿಡ್ತಾಳೆ ಅಂತಂದ್ರೆ ಚಾಮುಂಡೇಶ್ವರಿ ಹೊಲದಿರೋದು ಕಾಂಗ್ರೆಸ್ ಪಕ್ಷದವ್ರಿಗೆ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅಂತ ಹೇಳ್ತೀನಿ ನಾನೊಬ್ಬ ಆಸ್ಪೃಶ್ಯರು ನನ್ನ ವೇದಿಕೆ ಕೊಟ್ಟಿದ್ದಾರೆ ನನ್ನಂತವರಿಗೆ ವೇದಿಕೆ ಕೊಟ್ಟಿದ್ದಾರೆ ಅಂದ್ರೆ ಒಂದು ದಲಿತರಿಗೆ ಕಾರ್ಮಿಕರಿಗೆ ಅಲ್ಪಸಂಖ್ಯಾತರಿಗೆ ಯಾರಿಗೆ ವೇದಿಕೆಯನ್ನ ಈ ಕಾಂಗ್ರೆಸ್ ಪಕ್ಷ ಕೊಟ್ಟಿದೆ ಅಂತ ಎಷ್ಟೋ ಸಾವಿರಾರ ಲಕ್ಷಾಂತರ ಕುಟುಂಬಗಳು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದವಾಗಿ ನಿಲ್ಲುತ್ತೆ ನಮ್ಮ ಧರ್ಮ ನಾವು ಕಾಂಗ್ರೆಸ್ ಪಕ್ಷನ ಉಳಿಸ್ಕೊಂತೀವಿ ಕಾಪಾಡ್ಕೊಂತೀವಿ ಅಂತ ಈ ವೇದಿಕೆ ಮುಖಾಂತರ ಹೇಳ್ಕೊಂಡು ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು